Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one.
ಏಳು ಗಂಟೆ ನಿರಂತರ ವಿದ್ಯುತ್ ನೀಡಿ, ಇಲ್ಲವೇ ಪ್ರತಿಭಟನೆ ಎದುರಿಸಿ: ಜಿಲ್ಲಾಡಳಿತಕ್ಕೆ ರೈತರ ಎಚ್ಚರಿಕೆ. ಕಾಗವಾಡ ತಾಲೂಕಿನ ಜುಗೂಳ, ಮಂಗಾವತಿ, ಶಹಾಪೂರ ಮತ್ತು ಶಿರಗುಪ್ಪಿ ಗ್ರಾಮಗಳ ಕೃಷ್ಣಾ ನದಿ ತೀರದ ರೈತರ ಪಂಪ್ ಸೆಟ್ಗಳಿಗೆ ನಾಳೆ ದಿನಾಂಕ ಇಪ್ಪತ್ತು ಸಂಜೆ ನಾಲ್ಕು ಗಂಟೆಯ ಒಳಗಾಗಿ ಏಳು ಗಂಟೆ ನಿರಂತರ ಥ್ರೀಫೆಸ್ ವಿದ್ಯುತ್ ನೀಡಿ, ಇಲ್ಲವಾದಲ್ಲಿ ಭಾನುವಾರ ದಿನಾಂಕ ಇಪ್ಪತ್ತೊಂದರಂದು ಮುಂಜಾನೆ ಒಂಬತ್ತು ಗಂಟೆಯಿಂದ ಮಿರಜ್ ಚಿಕ್ಕೋಡಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಎಲ್ಲ ಗ್ರಾಮದ ರೈತರು ಜಿಲ್ಲಾಡಳಿತಕ್ಕೆ ತಹಶೀಲ್ದಾರ್ ಮುಖಾಂತರ ಎಚ್ಚರಿಕೆ ನೀಡಿದ್ದಾರೆ. ಶುಕ್ರವಾರ ದಿನಾಂಕ ಹತ್ತೊಂಬತ್ತರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ತಹಶೀಲ್ದಾರ್ ಎಸ್ ಬಿ ಇಂಗಳೆ ಇವರ ಅಧ್ಯಕ್ಷತೆಯಲ್ಲಿ ಶಿರಗುಪ್ಪಿ, ಜುಗೂಳ, ಶಹಾಪೂರ ಮತ್ತು ಮಂಗಾವತಿ ಗ್ರಾಮಗಳ ರೈತರ ಜೊತೆಗಿನ ಸಭೆಯಲ್ಲಿ ರೈತರು ತಮ್ಮ ಆಕ್ರೋಶ ಹೊರಹಾಕಿ ಅಧಿಕಾರಿಗಳಿಗೆ ಶನಿವಾರ ದಿನಾಂಕ ಇಪ್ಪತ್ತರಂದು ಸಂಜೆ ನಾಲ್ಕು ಗಂಟೆಯ ಗಡುವು ನೀಡಿದ್ದಾರೆ. ಈ ವೇಳೆ ಅನೇಕ ರೈತ ಮುಖಂಡರು ಮಾತನಾಡಿ, ಜುಗೂಳ, ಶಿರಗುಪ್ಪಿ, ಶಹಾಪೂರ ಮತ್ತು ಮಂಗಾವತಿ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸುವುದಿಲ್ಲ. ಕೃಷ್ಣಾ ನದಿಯಲ್ಲಿ ಇನ್ನೂ ಸಾಕಷ್ಟು ನೀರು ಇದೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದಿರುವ ನಮ್ಮ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ. ಕೃಷ್ಣಾ ನದಿ ನೀರು ನಾವು ಉಪಯೋಗ ಮಾಡದೆ ಹೋದರೂ ಸಹ ನದಿ ಪಕ್ಕದಲ್ಲಿ ಮಹಾರಾಷ್ಟ್ರದ ಗ್ರಾಮದಲ್ಲಿ ನಿರಂತರ ವಿದ್ಯುತ್ ಪೂರೈಕೆ ಇದ್ದು, ಅವರು ಆ ನೀರನ್ನು ತಮ್ಮ ಜಮೀನುಗಳಿಗೆ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಕೂಡಲೇ ಏಳು ಗಂಟೆ ನಿರಂತರ ವಿದ್ಯುತ್ ನೀಡಬೇಕು ಎಂದು ಮನವಿ ಮಾಡಿದರು.
ಕೃಷ್ಣಾ ನದಿ ದಂಡೆಗೆ ಈಗ ನೀವು ನಾವೇನ್ ನಾಲ್ಕು ಊರಿದಿರಲ್ಲ, ಕೃಷ್ಣಾ ನದಿ ವರದಾ ಅಂತ ಇವತ್ತಿನ ತನಕ ನಮ್ಮ ಹಿರಿಯರು ಹೇಳ್ತಿದ್ದ. ಆದ್ರೆ ಎರಡ್ ಸಾವಿರದ ಐದರ ಹಿಡ್ಕೊಂಡು ಈ ಕಡೆ ನೋಡ್ತಾ ಇದ್ರ ಮೋಸ್ಟ್ಲಿ ಶಾಪ ಐತಿ ನಮ್ಗೆ. ಮಹಾಪೌರ್ ಬಂದ್ರ ಮೊದಲು ಉಸ್ಕಾನ್ ಆಗೋದು ನಮ್ಗೆ, ಮತ್ತ ಬರಗಾಲ ಬಿದ್ರು ಮೊದಲು ಉಸ್ಕಾನ್ ಆಗೋದು ನಮಗೆ. ಈಗ ನೀರಿನ ಪರಿಸ್ಥಿತಿ ನೀವು ನೀವು ಸ್ವತಃ ಅಲ್ಲಿ ಬಂದು ನೋಡ್ರೆ ಗೊತ್ತಾಗ್ತೈತಿ. ಈಗ ಅಲ್ಲಿ ನಿಮ್ ನಿಮ್ಮ ನಿಮ್ಮ ಟೇಬಲ್ ಮ್ಯಾಗ ಗೂಗಲ್ ಮ್ಯಾಪ್ ತಂದು ಕೊಟ್ಟಿದ್ದಾರೆ, ಸುರೇಶ್ ಅವ್ರು ಕೊಟ್ಟಿದ್ದಾರೆ. ಅದನ್ನ ನೋಡಿ ಜನ ಅಭ್ಯಾಸ ಮಾಡಿ ಸರ್. ಈ ಸೈಡ್ ಕರ್ನಾಟಕ ಐತಿ, ಆ ಸೈಡ್ ಮಹಾರಾಷ್ಟ್ರ ಐತಿ. ಕರ್ನಾಟಕದ ಪ್ರತಿ ವರ್ಷ ನೀವು ಬ್ಯಾಸಿಗೆ ಲೈಟ್ ನೀರು ತೆಗಿ ಲೈಟ್ ತೆಗಿಕತ್ರಿ, ಮಹಾರಾಷ್ಟ್ರ ಅವರಂತೂ ತೆಗಿಕತ್ತಿಲ್ಲ. ಅದಕ್ಕೆ ಒಂದು ತಮಗೆ ವಿನಂತಿ ರೀ, ಈ ಕಾಗವಾಡ ಮತ್ತು ರಾಜಾಪುರ ಬ್ಯಾರೇಜ್ ಈಚೆ ಕಡೆನ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದಾರಲ್ಲ ಏಳು ತಾಸು ಪ್ರಕಾರ, ಆ ಪ್ರಕಾರ ನಮಗೂ ಮಾಡಿಕೊಡ್ರಿ. ಯಾಕಂದ್ರೆ ಅವ್ರಿಗೆ ಯಾವ ಬೇಸ್ದಾಗ ಮಾಡಿದಾರ ಅಂದ್ರೆ, ಮಹಾರಾಷ್ಟ್ರದವ್ರು ನೀರು ಹಿಡಿತಾರೋ, ಮಹಾರಾಷ್ಟ್ರ ಬ್ಯಾರೇಜ್ ಹಿಂದೆ ಹಿನ್ನೆಲೆದಾಗ ಅವ್ರು ವಾಪಸ್ತಾರ ಅಂತ ಹೇಳಿ ಅವ್ರಿಗೆ ಕಂಟಿನ್ಯೂ ಕರ್ನಾಟಕ ಸರ್ಕಾರದವರು ಅವ್ರಿಗೆ ಲೈಟ್ ತೆಗೆದಿಲ್ಲ. ಅವ್ರಿಗೆ ನಿರಂತರವಾಗಿ ಲೈಟ್ ಐತಿ, ಮಂಗಾವತಿಗೆ ಲೈಟ್ ಐತಿ ಮತ್ತು ಮೈಸಾಳ ತಾಲೂಕಿನಾಗ ಅವ್ರಿಗೂ ಲೈಟ್ ಐತಿ. ನಮ್ಮದು ಪರಿಸ್ಥಿತಿ ಅದ ಐತ್ರಿ. ರಾಜಾಪುರ ಬ್ಯಾರೇಜ್ ಹಿಡ್ಕೊಂಡು ಅಪ್ ಟು ಇಲ್ಲಿ ನಮ್ಮ ಟಾಕಳಿ ತನಕ ಈಚೆ ಕಡೆ ಕರ್ನಾಟಕ ಐತಿ, ಆಚೆ ಕಡೆ ಮಹಾರಾಷ್ಟ್ರ ಐತಿ. ಅವ್ರ ಆದ ಬೇಸ್ ಪ್ರಕಾರ ನಮ್ಗೆ ಕಂಟಿನ್ಯೂ ಏಳು ತಾಸು ಯಾವತ್ತು ಲೈಟ್ ಕೊಡ್ಬೇಕು. ಮತ್ತ ಈಗ ಎಲ್ಲ ಗೌಡ್ರವ್ರು ಹೇಳ್ರಿ ನಿಮ್ಗೆ, ಲೈಟ್ ಸರಿಕತ ನಿರ್ಣಯ ಇವತ್ತ ನಾಳೆ ಸರಿಕತ ನೀವು ಕೊಡ್ದಿದ್ರ ನಾವು ನಾಡ್ದು ಯಾವ್ದು ಪರಿಸರ ರಸ್ತಾ ರೋಕೋ ಸ್ಟ್ರೈಕ್ ಮಾಡಲ್ಲ. ನಾವು ಪಿ ಎಸ್ I ಸಾಹೇಬ್ರಿಗೆ ಮಾತಿ ಕಿಮ್ಮತ್ ಕೊಟ್ಟು ಇವತ್ತು ಇವತ್ತಿನ ಸ್ಟ್ರೈಕ್ ನಾವು ಹಿಂದೆ ತಗೊಂಡಿದ್ದೇವೆ. ಅದಕ್ಕೆ ನಾಡ್ದು ನಾವು ಸ್ಟ್ರೈಕ್ ಮಾಡುವಂತ ತಾವು ಪರಿಸ್ಥಿತಿ ತರಬೇಡ್ರಿ.
ಆದಷ್ಟು ಕೊನೆ ಅಸ್ತ್ರ ಐತಿ. ಆದ್ರೆ ಅಧಿಕಾರಿ ವರ್ಗದವ್ರು ನೀವು ಇಲ್ಲಿ ಬಂದಿರಿ, ನಿಮ್ಗೆ ಏನೇನ್ ರೈಟ್ಸ್ ಕೊಟ್ಟಿದಾರೋ ಅದನ್ನ ಮೊದಲು ಹೇಳ್ರಿ. ಯಾಕಂದ್ರೆ ಇಲ್ಲಿ ಬಂದ ಕಣ್ಣು ಒರೆಸು ತಂತ್ರ ಮಾಡಿ ನೀವು ಹೋಗಿಬಿಟ್ರಿ, ಇದ್ರದ್ದು ಅರ್ಥ ಇಲ್ಲ. ನಿಮ್ಗೆ ರೈಟ್ಸ್ ಏನದ ಅದನ್ನ ಹೇಳ್ರಿ. ಇಲ್ಲ ಸ್ಟ್ರೈಕ್ ಐತಂದ್ರ ಪೊಲೀಸ್ ಯಂತ್ರ ಮ್ಯಾಗ ದಬಾವ್ ಬರ್ತದೆ, ಇಲ್ಲ ತಹಶೀಲ್ದಾರರಿಗೆ ಒಂದು ದಬಾವ್ ಅಂದ್ರೆ ಬರ್ತದೆ. ನೀವು ಬರೇ ಇಲ್ಲಿ ಆಶ್ವಾಸನೆ ಕೊಟ್ಟು ಹೋಗೋದಕ್ಕಿಂತನೂ ಠೋಸ್ ಏನ್ ಮಾಡ್ತೀರ ಅನ್ನೋದು ಹೇಳಿ ಹೋಗ್ರಿ. ಯಾಕಂದ್ರೆ ಜನ ಖಾಲಿ ಇಲ್ಲ. ಈಗ ಈಗ ಹೇಳ್ಯಾರು ಒಂದೂರ ಐವತ್ತು ಕೋಟಿ ಗಟ್ಟಲೆ ನುಕ್ಸಾನ್ ಆಗ್ತಂದ್ರೆ ಪಕ್ಷಾತೀತ ಹೋರಾಟ ಮಾಡ್ತೀವಿ ರೈತರು ಅಂತೇಳಿ ಸಾಕಷ್ಟು ತ್ರಾಸ ಅನುಭವಿಸ್ತಿದಾರೆ ಇವರು. ಅದನ್ನ ಬಿಟ್ಟು ನೀವು ಏನೇನ್ರ ಹೇಳಿ ಹೋಗ್ತೀರಿ ಅಂದ್ರೆ ಈಗ ಹೇಳ್ರಿ ಏನ್ ಮಾಡೋದ್ರಿ ಅನ್ನೋದು. ಇಲ್ಲ ಅಧಿಕಾರಿಗಳು ಇಲ್ಲೇ ಎ ಸಿ ಎ ಸಿ ಇಂಥ ಗಂಭೀರ ಸಮಸ್ಯೆ ಇದ್ದ ಎ ಸಿ ಬರಲ್ಲ ಅಂದ್ರೆ ಏನ್ ಅರ್ಥ ಐತಿ ಇದಕ್ಕೆ? ನಾಲ್ಕೈದು ಊರು ಜನ ಇಲ್ಲಿ ಕೂಡ್ತಾರು, ಇಷ್ಟೊಂದು ಪ್ರಮಾಣದಾಗ ನುಕ್ಸಾನ್ ಆಗ್ತೈತಿ. ಬರುದಿಲ್ಲ ಅಂದ್ರೆ ಇದನ್ನ ನಿಮ್ಮನ್ನ ಕಳಿಸಿ ಏನಾದ್ರೂ ನಮ್ ಕಣ್ಣು ಒರೆಸು ತಂತಿತ್ರ ಸ್ಪಷ್ಟ ಹೇಳ್ರಿ. ಇಲ್ಲ ನಾವು ಹಿಂಗ್ ಮಾಡ್ತೀವಿ, ಇಲ್ಲ ನೀವ್ ಏನ್ ಹೇಳೋರು ಈ ಭಾಷೆದಾಗ ನಿಮ್ಮ ಅನಿಸಿಕೆಗಳನ್ನ ಅಲ್ಲಿ ಮುಂದೆ ಕಳಿಸ್ತೀವಿ, ಅವ್ರು ಏನ್ ಹೇಳ್ತಾರ ಅಂತ ನಮ್ಗೆ ಹೇಳ್ತೀವಿ ಅಂದ್ರೆ ಅದು ಬೇಡ. ಅದೇ ಐತಿ ಈಗ ಇವ್ರು ಹೇಳೋರು ಅದೇ ಹೇಳೋರು, ಇವ್ರು ಏನ್ ಹೇಳೋರ ಅದನ್ನ ಕಳಿಸ್ತೀವಿ ಮುಂದೆ, ಅವ್ರು ಏನ್ ಹೇಳ್ತಾರ ಅಂತ ನಿಮ್ಗೆ ಹೇಳ್ತಿರ್ತೀವಿ.
ನಾಳೆ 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 ಮಧ್ಯಾಹ್ನದಾಗ ನಿರ್ಣಯ ಬರ್ಬೇಕು, ನಾಡ್ದು ನಾವು ಸ್ಟ್ರೈಕ್ ಮಾಡೋ.
ಬರ್ಬೇಕಾ?
ರಸ್ತೆ ತಡೆ ಸಲುವಾಗಿ ನಿರ್ಣಯ ಆಲ್ಮೋಸ್ಟ್ ಆಗಿತ್ತು. ಇವತ್ತು ಮಧ್ಯಾಹ್ನ ಮಾಡೋದು ಮಾಡಿದ್ವಿ. ಪಿ ಎಸ್ ಐ ಸಾಹೇಬರು ಅವರು ಜಾತ್ರೆ ಐತಿ, ಜಾತ್ರೆ ಜನರಿಗೆ ತ್ರಾಸ ಆಗ್ತೈತಿ, ಮುಂಜಾನೆ ಮಾಡಬೇಡ್ರಿ ಮಧ್ಯಾಹ್ನ ಅಂದ್ರು. ಮಧ್ಯಾಹ್ನ ಅಂದ್ವಿ. ಗೌಡ್ರು ಮತ್ತೆ ಹೇಳ್ರು ಹಿಂಗಿಂಗ್ ಸಮಸ್ಯೆ ಬರ್ತಾ ಇದೆ ಅಂತ. ಸೊ ಮಧ್ಯಾಹ್ನನೂ ಬೇಡ. ನಾವೇನಂದ್ವಿ, ನಾವು ರಸ್ತೆ ಮ್ಯಾಗ ಕೂತಾರ ಏನ ಮತ್ತೆ ಒಂದು ಮೀಟಿಂಗ್ ಮಾಡಿದ್ರೇನ ನಮ್ಗೇನ್ ಬೇಕಾಗೈತಿ? ಕರೆಂಟ್ ಬೇಕಾಗಿತ್ತು. ರಸ್ತೆ ಮ್ಯಾಗ ಇಲ್ಲದ ನೀವು ಮೀಟಿಂಗ್ ಮಾಡಿ ನಮ್ಗೆ ಕರೆಂಟ್ ಕೊಡಿಸಿದ್ರಿ, ಒಂದ ಎರಡು ದಿವಸ ಮುಂದೆ ಹೋಗಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ. ಅವಲತ್ಕೊಳ್ತಾ ಇದ್ದೀವಿ ಅಂದ್ರೆ ಯಾಕೆ ಇಷ್ಟು ನಾವು ದಡ್ಪಡಿಸ್ತಾ ಇದ್ದೀವಿ ಅಂದ್ರೆ ಮಾರಾಟದ ಇವ್ರೆ ಸಾಹೇಬ್ರೆ, ಶಿರಗುಪ್ಪಿ ಒಂದೇ ಗ್ರಾಮದೊಳಗ್ರಿ ಒಂದು ಲಕ್ಷದಿಂದ ಒಂದು ಲಕ್ಷ ಹತ್ತು ಸಾವಿರ ಟನ್ ಕಬ್ಬ ಬೆಳಿತೀವಿ ಒಂದೇ ಗ್ರಾಮ ರೀ. ಹಂಗೆ ಜುಗುಳ, ಶಾಪುರ, ಮಂಗಾವತಿ, ಶೇಡಬಾಳ ಥರ್ಟಿ ಪರ್ಸೆಂಟ್ ನಮ್ಮ ಮೇಲೆ ಡಿಪೆಂಡ್ ಅದ, thirty to forty percent Shedabal. Suppose ಈಗ ಏನು ನಾಲ್ಕು ತಾಸಿನ ಕರೆಂಟ್ ಸಮಸ್ಯೆ ಐತ್ರಲ್ಲ, ಈಗ ಇಷ್ಟ ಕೊಟ್ರಿ, ಈಗಾಗಲೇ ನಮ್ಮ ಹತ್ತು ಹದಿನೈದು ಪರ್ಸೆಂಟ್ ಇಳುವರಿ ಕಮ್ಮಿ ಆಗಿದಾವೆ. ಕೆಲವೊಂದಿಷ್ಟು ಕಬ್ಬು ಒಣಗಾಕ ಶುರು ಆಗಿದಾವೆ, ಕೆಲವೊಂದಿಷ್ಟು ಇದ್ದದ್ದು ಕೂಡ ಇಳುವರಿ ಕಮ್ಮಿ ಆಗಿದಾವೆ. ಇನ್ನೊಂದು ಹತ್ತರಿಂದ ಹದಿನೈದು ದಿವಸ ಹಿಂಗೆ ಹೋಯ್ತ್ರಿ, twenty five to thirty percent ನಾ ಮಿನಿಮಮ್ ಹೇಳ್ತೇನೆ ರೀ, ಪಂಚವೀಸ್ ते तीस ಟಕ್ಕೆ ಕಬ್ಬು ನಮ್ಮ ಹಾಳಾಗ್ತಾವೆ. ಅಂದ್ರೆ ಶಿರಗುಪ್ಪಿ ಒಂದು ಉದಾಹರಣೆ ಸಲುವಾಗಿ ಹೇಳ್ತೇನೆ ರೀ, ಒಂದು ಲಕ್ಷ ಟನ್ ಆಗೋ ಜಾಗದಾಗ ಮೂವತ್ತು ಸಾವಿರ ಟನ್ ಜರ್ ನಮ್ದು ಕಬ್ಬು ಹಾಳಾಯ್ತು ರೀ ಸಾಹೇಬ್ರ. ಬರೀ ಈ ವರ್ಷ ಸಿಕ್ಕ ದರ ಮೂರು ಸಾವಿರ ರೂಪಾಯಿ ಪ್ರತಿ ಟನ್ ರೀ, ತೊಂಬತ್ತು ಕೋಟಿ ರೂಪಾಯಿ ಆಗ್ತದೆ ಸರ್, ತೊಂಬತ್ತು ಕೋಟಿ. ಜುಗುಳದ ಅಷ್ಟಾಗ್ತದೆ, ಶಾಪುರ್ ನಮ್ಕಿನ ಒಂದು ಹಾಫ್, ಶೇಡಬಾಳದ ಒಂದು ಇಪ್ಪತ್ತು ಮೂವತ್ತು ಕೋಟಿ, ಎಲ್ಲ ಕೂಡಿ ಒಂದು ನೂರ ಐವತ್ತು ಕೋಟಿಗಿಂತ ಜಾಸ್ತಿ ಆಗ್ತದೆ ಸರ್ ಲಾಸ. ಅದು ನಾವೇನು ಹೇಳ್ತಾ ಇದ್ದೀವಿ, ಮುಂದೆ ನೀರು ಇಟ್ಕೊಂಡು, ನೀವು ಹೊಳ್ಯಾಗ ನೀರೇ ಇಲ್ಲ ಅಂದ್ರೆ ಏನು ಮಾಡೋದು, ಅದು ಸಮಸ್ಯೆ ಇಲ್ಲ. ಮುಂದೆ ನೀರು ಇಟ್ಕೊಂಡು ರಾಜಾಪುರ ಬ್ಯಾರೇಜ್ದಿಂದ ನಮ್ಮಲ್ಲಿ ನೀರು ಬರ್ತಾ ಇದಾವ್ರಿ. ಅದನ್ನ ಅವ್ರು ಆಚೆ ಕಡೆದವ್ರದಂತೂ ನೂರಾರು ಕೃಷಿ ಪಂಪ್ ಸೆಟ್ಸ್ ಇದಾವ್ರಿ ಆಚೆ ಕಡೆ, ಸಿದ್ದಾಪುರ, ಕಾರಗಿ, ವಾಡಿ, ರಾಜಾಪುರ ವಾಡಿ ತನಕ ಅಲ್ಲಿ ಸುತ್ತಾಕಿ ಹೋಗೋ ತನಕ ಒಂದು ಎರಡು ಮೂರು ಕಿಲೋಮೀಟರ್ ಅದು ಇದಿದೆ, ಅಷ್ಟರೊಳಗೆ ನೀರು ಕಾದೇ ಇರ್ತಾವೆ. ಅವ್ರು ಎತ್ತತಾರ್ರಿ, ನಾವು ಬಿಡದಿದ್ರೆ ಎಂಟು ಗಂಟೆ ಅವ್ರಿಗೆ ನಿರಂತರ ವಿದ್ಯುತ್ ಕೊಡ್ತಾರೆ. ಅವ್ರು ಎತ್ತವ್ರ ನೀರು, ಮತ್ತು ಅವ್ರು ಎತ್ತತಾರು, ನಾವು ಎತ್ತ ಕೊಡಂಗಿಲ್ಲ. ಮತ್ತು ನಿಮ್ಮ ಕುಡಿ ನೀರಿಗೂ ಬಾಕಿದವ್ರಿಗೆ ಉಪಯೋಗ ಇಲ್ಲ. ಮತ್ತು ಈ ನೀರು ತಗೊಂಡು ಏನು ಮಾಡೋದ್ರಿ? ಈ ನೀರಾದ್ರೆ ಏನು ಮಾಡೋದ್ರಿ? ಯಾವ್ದ್ರ ಸಲುವಾಗಿ ಏನದು? ಈಗಂತೂ ದನಗಳು ಮನುಷ್ಯರು ಕುಡಿಯೋ ಪರಿಸ್ಥಿತಿಯ ನೀರಿಂದ ಇಲ್ರಿ. ಹೊಳೆಯಿಂದ ಹೊಳೆಯಾಗಿನ ನೀರು ಮನುಷ್ಯರು ಕುಡಿಯುವಂಥ ಪರಿಸ್ಥಿತಿನೇ ಇಲ್ಲ. ನೀವು ಟ್ಯಾಂಕರ್ನಾಗ ಯಾರಿಗಾರು ಓದ್ ಕೊಟ್ಟಿರಿ ಮತ್ತೆ ಸಾಹೇಬ್ರ, ಅದು ಕೊಡಕ್ಕೆ ಹೋಗ್ಬೇಡ್ರಿ. ಕಾಲರಾ ಇದು ಬರೋದು ನಿಶ್ಚಿತ. ಅದನ್ನು ಕಂಪಲ್ಸರಿಯಾಗಿ ಆರ್ ಒ ಫಿಲ್ಟ್ರಿಗೆ ಹಾಕಿ ನೀರು ಕುಡಿದ್ರೆ ಆಗ್ತದೆ. ಮತ್ತು ಅದನ್ನು ಆರ್ ಒ ಫಿಲ್ಟ್ರಿಗೆ ಒಂದು ಎಂಟು ದಿವಸ ಕಂಟಿನ್ಯೂಸ್ ಹಾಕಿದ್ರೆ ಆರ್ ಒ ಫಿಲ್ಟ್ರ್ನು ಚೋಕಪ್ ಆಗ್ತದೆ ರಾಮಗೌಡ. ನಮ್ಮಲ್ಲಿ ಆಗಿದ್ದು ಇಲ್ರಿ ವಾದು.
ಈಗ ಸದ್ಯ ಐತ್ರಿ.
ಸುಮ್ಮ ನಮ್ಮಲ್ಲಿ ಏನಾಗಿದೆ ರೀ, ಸ್ಯಾಂಡ್ ಫಿಲ್ಟರ್ ಇದೆ ಅಂತೇಳಿ ಆ ಸ್ಯಾಂಡ್ನಾಗ ಸಸ್ಪೆಂಡೆಡ್ ಪಾರ್ಟಿಕಲ್ಸ್ ಎಲ್ಲ ಸ್ಯಾಂಡ್ ಫಿಲ್ಟರ್ನಾಗ ಆಗಿ ಆಮೇಲೆ ಮುಂದೆ ಆರ್ ಒ ಫಿಲ್ಟರ್ ಬಂದ ನಂತರ ನಮ್ಮದು ನಡೆದದ. ಡೈರೆಕ್ಟ್ ನದಿ ನೀರು ಈಗಂತೂ ಭಾಳ ಪರಿಸ್ಥಿತಿ ಕೆಟ್ಟದವ್ರಿ. ಎಲ್ಲೆಲ್ಲಿ ಕೃಷಿ ಆ ಕಡೆ ಮುಂದಿದ್ದವ್ರ ಅವೆಲ್ಲ ಸಮಸ್ಯೆ ಆಗಿದಾವೆ, ಅದು ಮುಂದಿನ ಬಿಡ್ರಿ. ಈಗ ನಾವು.
ಪ್ರತಿ ವರ್ಷ ಬ್ಯಾಸಿಗೆ ಬಂತಂದ್ರೆ ನಾವು ದಂಗೆ ಮಾಡೋದ, ಕರೆಂಟ್ ಕೊಡೋದ, ಬಂದ್ ಮಾಡೋದ, ಆ ಸಲ ಇದಾಗಿತ್ತು. ಈಗ ಬಹಳಷ್ಟು ಸಾಹೇಬ್ರು, ತಹಶೀಲ್ದಾರ್ ಸಾಹೇಬ್ರ ಎಲ್ಲ ಈಗ ಹೇಳಿದಾರೆ ನಮ್ಮ ಪರಿಸ್ಥಿತಿ ಏನೈತಿ. ನಂದು ಒಂದ ಅಂತ ನಾವು ಸ್ಟ್ರೈಕ್ ಬೀಕ್ ಮಾಡೋದು ಬೇಡ, ನಾಲ್ಕು ಹಳ್ಳಿಯವ್ರು ಚುನಾವಣಾ ಬಹಿಷ್ಕಾರ ಮಾಡ್ತೇವೆ ಅಂತ ಹೇಳ್ಬಿಡೋಣ. ಎಲ್ಲರೂ ಓಡಿ ಬರ್ತಾರೆ, ಎಲ್ಲ ಪಾರ್ಟಿಯವ್ರು ಓಡಿ ಬರ್ತಾರೆ. ನಾಳೆ ಪ್ರೆಸ್ ಸ್ಟೇಟ್ಮೆಂಟ್ ಕಡೀರಿ, ನಮಗ್ ಕರೆಂಟ್ ಕೊಡ್ಲಿಲ್ಲ ಅಂದ್ರೆ ನಾಲ್ಕು ಹಳ್ಳಿಯವ್ರು ನಾವು ಚುನಾವಣಾ ಬಹಿಷ್ಕಾರ ಮಾಡ್ತೇವೆ, ನಾವು ಮತದಾನಕ್ಕೆ ಬರೋದಿಲ್ಲ, ನಾವು ನೀವು ಪ್ರಚಾರಕ್ಕೆ ಬರೋದಿಲ್ಲ, ನಾವು ಪ್ರಚಾರಕ್ಕೆ ಹೋಗೋದಿಲ್ಲ ಅಂತ ಬೈ ಒಂದು ಠರಾವ್ ಹಾಕ್ರಿ. ಮತ್ತೆ ಎಲ್ಲರೂ ತಯಾರಾಗ್ರಿ, ಎಲ್ಲರೂ ಓಡಿ ಬರ್ತಾರೆ, ಎಲ್ಲ ಪಕ್ಷದವ್ರು ಬರ್ತಾರೆ, ಸರ್ಕಾರ ನಮ್ಮ ಮನೆಗೆ ಬರ್ತೈತಿ. ಅಲ್ಲಿ ತಯಾರಿ ಹೇಳ್ರಿ ಎಲ್ಲಾರ್ದು. ಚುನಾವಣಾ ಬಹಿಷ್ಕಾರ ಆಗ್ತೇವೆ ನಾವು ಕರೆಂಟ್ ಕೊಡ್ತಕ. ಈಗ ಈಗ ಐತಿ ಬರೋಬ್ಬರ್ ಐತಿ, ಈಗ ಅವ್ರು ಗಾಡಿ ಹಿಡಿಯೋದಕ್ಕೆ ಟೈಮ್ ಐತಿ. ಈಗ ಎಲ್ಲ ಅಧಿಕಾರಿಗಳು ಬರ್ತಾರೋ, ಎಲ್ಲ ಲೀಡರು ಬರ್ತಾರೋ, ಉಗಾರದವ್ರು ಬೇಕಾದ್ರೆ ಕರ್ಸ್ಕೊಂಡ್ ಬೇಕಾದ್ರೆ ಉಗಾರದವ್ರು ಬರ್ತಾರೆ. ಇದು ದೊಡ್ಡ ಪ್ರಮಾಣದಾಗ ಮಾಡಿದ ನಾವು ಬರೀ ಮನೆಯು ಕೊಟ್ಟು ತಹಶೀಲ್ದಾರ್ ಸಾಹೇಬ್ರು ಹೋದ್ರು, ಪಿ ಎಸ್ ಐ ಸಾಹೇಬ್ರು ಹೋದ್ರು, ಕಣ್ಣು ವರ್ಷ ಹೋದ್ರು ಕೆಲಸ ಆಗೋಲ್ಲ. ನಾವು ಹೇಳೋದಂದ್ರೆ ಒಂದು ಮನೆ ಫೋನ್ ಹೊಡೆಯೋದ್ರು ಮಾಡಿ ನೋಡಿ ಹಂಗೆ ಮಾಡ್ಬೇಕು. ಈಗ ಹೇಳ್ತಾರೆ ಯಾನ ನಿರ್ಣಯ ಆಗೋಲ್ಲ, ಅವ್ರವ್ರು ಹೋಗ್ತಾರೋ, ಅವ್ರವ್ರು ಹೋಗ್ತಾರೋ, ಇವ್ರವ್ರ ಮನೆಗೆ ಹೋಗ್ತಾರೋ, ನಮ್ಮ ನಿರ್ಣಯ ಆಯ್ತು ಹೇಳ್ರಿ. ನೀವು ನಿರ್ಣಯ ಆಗುತ್ತಕ ಯಾವ್ದಾರ ಪೋಸ್ಟ್ ಮಾಡೋದಿತ್ತು ಮಾಡೋದ, ಬರೀ ಕಣ್ಣು ಒರೆಸೋದ ಮುಗಿತಪ್ಪ ಅಂತ ಕೆಲಸ ಬೇಡ. ಹಂಗ ಒಂದ್ ಯಾರು ಪೋಸ್ಟ್ ನಿರ್ಣಯ ತಗೋರು ನಾಲ್ಕು ಅವ್ರು ನಾಲ್ಕು ಹಳ್ಳಿ ನಮ್ದು ಒಂದೇ ಡ್ಯೂಟಿ. ಜುಗುಳು ಶಿವಗುಪ್ಪಿ ಮಂಗಾವತಿ ಶಾಪುರ ಅಂತ ಯಾರಿಲ್ಲ. ಪಾಪ ಶಿವಪುರ ದೇವ ಪಕ್ಕದ ಲಕ್ಷ್ಮತಿ ಹಿಂಗೆ ನಮ್ಮ ಸಂಬಂಧ ಇದಾವ, ನಮ್ಮ ನೀವಿದೇವ ನಾವಿದೇವು, ನಾವಿದೇವ ನೀವಿದೇವಿ. ಜುಗುಳದವ್ರ ಮುಂದಾಳ ತುತ್ತು ಮಾಡ್ರ ನಮ್ಮಲ್ಲೇ ನಾವು ಹಿಂದೆ ಬಿದ್ದಿರ್ಬೇಕಾದ್ರೆ ನೀವೆಲ್ಲ ಬಹಳಷ್ಟು ಮಂದಿ ಬಂದಿರಿ. ಇದ್ರಾಗ ನೈಂಟಿ ಪರ್ಸೆಂಟ್ ಜುಗುಳದವ್ರು ಇದ್ದೀರಿ ನೀವು, ಶಾಪುರದವ್ರು ಜುಗುಳ ಮಂಗಾವತಿ. ಆದ್ರೂ ಬರೀ ನಾವು ರಿಕ್ವೆಸ್ಟ್ ಮಾಡ್ದಾಗ ಸಾಹೇಬ್ರು ಗುಳಿಗೆ ಕೊಟ್ಟು ಹೋಗ್ತಾರೆ. ಡಿ ಸಿ ಕೇಳ್ತೇನ್ರಿ, ಡಿ ಸಿ ಹೇಳ್ತಾರೆ ಒಟ್ಟು ಇಷ್ಟು ನೀರು ಅದಾವು, ಇವು ನೀರೀಗ ಇಬ್ಬರಿಗೆ ನೀರು ನಮ್ ತಕ ನಿಂದಿರ್ತಾವ ಹೇಳ್ರಿ. ಇಬ್ಬರಿಗೆ ನೀರು ನಿಂದ್ರದು ನಮ್ಗೆ, ಇಬ್ಬರಿಗೆ ನೀರು ಉಪಯೋಗ ಇಲ್ಲ, ಇಬ್ಬರಿಗೆ ಡ್ಯಾಮ್ ಉಪಯೋಗ ಇಲ್ಲ ನಮ್ಗೆ. ನಮ್ಗೆ ಯಾವಾಗ ಕಲ್ಲೋಳಿ ನೀರು ಹಿಡಿತಾರ ಅವಾಗ ನಮ್ಗೆ ಕಲ್ಲೋಳಿ ನೀರು ನಿಂದಿರ್ತಾವ. ಮಾಂಜ್ರಿ ಡ್ಯಾಮ್ ಕಟ್ಟಿದ್ರು ಅದು ಉಪಯೋಗ ಇಲ್ಲ, ಯಡ್ರಾವ್ ಕಟ್ಟಿದ್ರು ಅದು ನಮ್ಗೆ ಉಪಯೋಗ ಇಲ್ಲ. ನಾಲ್ಕು ಹಳ್ಳಿಗೆ ನಮ್ಗೆ ಮತ್ತೆ ಹೊಳಿ ಖಾಲಿ ಆಗೋ ಸ್ಟಾರ್ಟಿಂಗ್ ನಮ್ದ ಲಾಸ್ಟ್ ಇದೇವು ನಾವು. ನೀರು ಹೆಂಗೆ ಕಮ್ಮಿ ಆಗ್ತಾವ, ನಾವು ಫಸ್ಟ್ ಖಾಲಿ ಆಗ್ತೇವೆ.
ಖಾಲಿ ಆಗೋದು ನಾವ ಮಾಸ್ತರ್
ಹಾ ಅದಕ್ಕೆ ರೀ ಈಗ ನಾವು ಒಂದು ಯಾವ್ದಾರ ಗಟ್ಟಿ ನಿರ್ಧಾರ ಮಾಡೋದ ಬರೀ ಸಾಹೇಬ್ರು ನೀವು ರಿಕ್ವೆಸ್ಟ್ ಮಾಡ್ತೇವ್ರಿ, ಮಾಡ್ತೇವ್ರಿ, ಕೆಲಸ ಆಗೋಲ್ಲ. ನಮ್ಮ ರೈತರು ಯಾರ ಕೇಳೋದು, ಅವ್ರು ಕಾಯ್ದೆಶೀರ್ ಮಾಡೋರ ಏನ್ ಮಾಡ್ತಾರೆ ಮಾಡ್ಲಿ ಕಾಯ್ದೆಶೀರ್. ಇಲ್ಲ, ಅದು ಯಾವಾಗ ಮಾಡೋದು ಮಾಡೋಣ. ಒಂದು ನಿರ್ಣಯ ನಾಳೆ ಒಂದು ಹಿಂದಿನ ಜನ ನಿರ್ಣಯ ಇತ್ತಂದ್ರೆ ನಾಲ್ಕು ಹಳ್ಳಿಯವ್ರು ಕೂಡಿ ನಾ ಮತ್ತೊಮ್ಮೆ ಬೇಕಾದ್ರೆ ಮೀಟಿಂಗ್ ತಗೊಂಡು ಚುನಾವಣಾ ಬಹಿಷ್ಕಾರ ಆಗ್ತಾರೆ, ಓಡಿ ಬರ್ತಾರೆ ನೋಡ್ಬೇಕಾದ್ರೆ ಡಿಸಿಷನ್ ಓಡಿ ಬರ್ತಾರೆ. ಹಂಗೆಲ್ಲದೂ ತಯಾರಿತ್ತಂದ್ರೆ ಒಂದು ನಿರ್ಣಯ ತಗೋರಿ. ಐತಿ ನಾಳೆ.
ಡಿ ಸಿ ಸಾಹೇಬ್ರ ಫೋನ್ ಹಚ್ಚಿರ. ಡಿ ಸಿ ಸಾಹೇಬ್ರ ಏನಂದ್ರಿ, ಅವ್ರ ನೀರು ನಮಗ ಕುಡಿಯೋ ಸಲುವಾಗಿ ಯಾರೂ ಬೇಡ್ತಕ್ಕದ್ದಲ್ಲ, ಹಂಗಿತ್ತಂದ್ರ ನಾವು ಲೈನ್ ಕೊಡೋಣ ಅಂತ ಎಮ್ ಎಲ್ ಎ ಸಾಹೇಬ್ರಿಗೆ ಮಾತಾಡಿ. ಅಯ್ಯ ಅವ್ರಿಗೆ ಅದ ಸ್ಪಾಟ್ ಮ್ಯಾಗ ನಾವು ಒಂದು ಎರಡು ಒಂದು ನಲ್ವತ್ತೈವತ್ತು ಮಂದಿ ಹೋಗಿದ್ದೀವಿ. ನಿಮ್ಮ ನೀರು ಬಿಟ್ಟು ನಾವು ಯಾನ್ ಕುಡಿಯೋದು ನಮ್ಮ ಕಡೆ ನೀವು ತಪ್ಪಿ ನಿಮ್ಗೆ ಇದು ಮಾ ನಿಮ್ಮ ಕಡೆ ಬರೋದಿಲ್ಲ ನಾವು. ನಿಮ್ಮ ನಮ್ಮ ಪಂಚಾಯತಿಯಿಂದ ಲೆಟರ್ ಕೊಡ್ತೀರಿ ಅಂದ್ರೆ ನಾವು ಈಗ ಕೊಟ್ಟು ಎರಡು ದಿವಸ ಆಯ್ತು ರೀ, ಸಿಗುಕ ಕೊಟ್ಟು ಎರಡು ದಿವಸ ಆಯ್ತು. ಹಿಂಗೆ ಸೆಡ್ಬಾಳ ಇವ್ರಲ್ಲಿ ನಾಲ್ಕೈದು ಹಳ್ಳಿ ಮಂದಿ ಹೋಗಿದ್ದಿಲ್ಲ, ಎಲ್ಲರೂ ಅಲ್ಲಿ ಹೋಗಿ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಲೆಟರ್ ಬಿ ಕೊಟ್ಟು ಬಂದೇವ್ರಿ. ನಾವು ನಾವು ನೀರ್ದು ನಿಮ್ಗೆ ಕುಡಿಯೋ ನೀರು ಸಲುವಾಗಿ ನಿಮ್ಮ ಕಡೆ ಬರೋದಿಲ್ಲ ರೀ. ನಾವು ನಾವು ಒಟ್ಟು ಒಂದು ಚೂರು ಭೀ ಬರೋಲ್ಲ.
ಕೇಳೋಲ್ಲ ನಾವು ಒಟ್ಟು.
ಮುಂದೆ ಎಲ್ಲಿ ಹೋಗೋದ್ರಿ ಕುಡಿಕ?
ಆ ಕುಡಿಕತ್ತು ಮುಂದೆ ನೀರು ಹೋಗಲ್ರಿ. ಮತ್ತ ನಾವು ಈಚೆ ಕಡೆ ಅಲ್ಲಿ ಮಂಗಾವತಿ ಐತ್ರಿ, ಆಚೆ ಕಡೆ ರಾಜಪುರ ಐತಿ, ಅವು ಚಾಲು ಇದಾವು. ಈಚೆ ಕಡೆ ಜುಗುಳ್ ಐತಿ, ಖಿದ್ರಾಪುರ, ಆಚೆ ಕಡೆ ಮರಾಠ.
ಚಾಲು ಐತೆ ಅಲ್ಲಿ.
ಅವ್ರದ್ದು ಹನ್ನೊಂದು ತಾಸು ಲೈನ. ನೀವು ನೀರು ಕುಡಿಕ ಅನ್ಕದಿರಿ, ಅವ್ರೆಲ್ಲ ಜಕ್ಕೊಂಡು ಹೋಗ್ಯಾರ. ಆ ಇದ್ದು ದೂರ ನೀರು ನಾಲ್ಕು ದಿವ್ಸ ಉಣಿಸ್ತೀರಿ ನಾವು. ನಮ್ಮ ಪೀಕ್ಗಳಿಗೆ ಅಷ್ಟೇ ನೀರು ಉಣಿಸಿದಂದ್ರ ರೀ, ಮುಂದೆ ಮಳೆ ಆದೋತಿ, ಏನ್ರ ಆದೋತ್ರಿ. ಇದೊಂದು ಒಂದ್ ಎರಡು ನೀರು ಒಂದ್ ತಿಂಗಳ ಸಲುವಾಗಿ ಎಷ್ಟು ನಾವು ನೀರು ಬಿಡ್ತೀವಿ.
ತಹಶೀಲ್ದಾರ್ ಎಸ್ ಬಿ ಇಂಗಳೆ ಮಾತನಾಡಿ, ತಮ್ಮ ಸಮಸ್ಯೆ ನಮಗೆ ಅರ್ಥವಾಗಿದೆ. ತಮ್ಮ ಬೇಡಿಕೆಯನ್ನು ಕೂಡಲೇ ಅಧಿಕಾರಿಗಳ ಗಮನಕ್ಕೆ ತರುವುದು ಮತ್ತು ನಿರಂತರ ವಿದ್ಯುತ್ ಪೂರೈಕೆ ಪ್ರಯತ್ನಿಸುವುದಾಗಿ ತಿಳಿಸಿದರು.
ಸಮಸ್ಯೆ ಇದೆ, ಅದನ್ನು ಕೂಡ ತಮಗೆ ಲಿಖಿತವಾಗಿ ಕೂಡ ಮನವಿ ಕೂಡ ಕೊಟ್ಟಿದ್ದೀರಿ. ತಮ್ಮ ಮನವಿಯನ್ನು, ತಾವು ಕೊಟ್ಟಂಥ ಮನವಿಯನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಅವ್ರ ಜೊತೆ ಸಂಪರ್ಕ ಕೂಡ ಮಾಡಿದ್ದೀವಿ. ಆ್ಯಕ್ಚುಲಿ ನದಿ ತಮ್ಮದು, ಆ ನೀರಿನ ಮಾಲಕರೇ ತಾವೇ ಇದ್ದೀರಿ, ನದಿನೂ ನಿಮ್ಮದೇ, ನೀರಿನ ಮಾಲಕರು ತಾವೇ ಇದ್ದೀರಿ. ಇದು ಪ್ರಶ್ನೆ ಉದ್ದೇಶ ಇಷ್ಟೇ, ಜಿಲ್ಲಾ ಆಡಳಿತ ಯೋಚನೆ ಮಾಡ್ತಾ ಇರೋದು ಈ ಕುಡಿಯುವ ನೀರಿನ ಸಂಬಂಧ. ಮೊದಲು ಜನ ಜಾನುವಾರುಗಳಿಗೆ ನೀರು ಹಾಕಬೇಕು ಅಂತ ಒಂದು ಉದ್ದೇಶ ಅಷ್ಟೇ, ಮತ್ತಿದರಲ್ಲಿ ಏನು ಬೇರೆ ಏನು ಉದ್ದೇಶ ಇಲ್ಲ. ಎಲ್ಲ ರೈತರು ಅಷ್ಟೇ, ರೈತರು ನಮ್ಮವರಿದ್ದಾರೆ, ಜನ ನಮ್ಮವರಿದ್ದಾರೆ, ದನಕರುಗಳು ನಾವೇ ನಾವೇ ನೋಡ್ಬೇಕಲ್ಲ ಎಲ್ಲರಿಗೂ. ಆ ಒಂದು ಉದ್ದೇಶದಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮದು ನಮ್ಮ ತಾಲೂಕು, ಆಮೇಲೆ ರಾಯಬಾಗು, ಆಮೇಲೆ ಅಥಣಿ ತಾಲೂಕು, ಈ ಎಲ್ಲ ಒಂದು ತಾಲೂಕುಗಳಲ್ಲಿ ಸ್ವಲ್ಪ ವಿದ್ಯುತ್ತನ್ನು ಕಡಿಮೆ ಮಾಡಿ ಆದೇಶ ಮಾಡಿದ್ದಾರೆ. ತಾವೇನು ಹೇಳ್ತಾ ಇದ್ದೀರಿ, ಈ ನೀರನ್ನು ಇದು ಮುಂದೆ ಹೋಗ್ತಾ ಇಲ್ಲ, ಇದು ಸ್ಟಾಗ್ನೆಂಟ್ ವಾಟರ್ ಇದೆ, ಇದನ್ನು ನಮಗೆ ಯೂಸ್ ಮಾಡ್ಲಿಕ್ಕೆ ಕೊಡ್ರಿ ಅಂತ ತಾವು ಹೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಬರೋಣ. ಆದರೂ ತಾವು ಕೂಡ ರೈತರ ನಿಯೋಗ ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾವು ಕೂಡ ಮನವರಿಕೆ ಮಾಡಿಕೊಡ್ತೀವಿ, ತಾವು ಕೂಡ ಮನವರಿಕೆ ಮಾಡಿಕೊಡ್ರಿ. ಇದ್ರ ಜೊತೆಗೆ ನಮಗೆ ತಾವು ಹೇಳ್ದಂಗೆ ಭಾಳಷ್ಟು ಜನ ಹೇಳಿದ್ರಿ, ಸರ್ಕಾರ ಮಟ್ಟದಲ್ಲಿ ಕೂಡ ವಿಷಯ ಗಮನಕ್ಕೆ ಸರ್ಕಾರ ಗಮನಕ್ಕೆ ಕೊಟ್ಟಿದೆ. ಸರ್ಕಾರ ಕೂಡ ಮಹಾರಾಷ್ಟ್ರ ಸರ್ಕಾರ ಜೊತೆ ನಿರಂತರ ಸಂಪರ್ಕದಲ್ಲಿದೆ. ನಮಗೆ ಏನೋ ಲಾಸ್ಟ್ ಇಯರ್ ಪ್ರತಿ ಸಾರಿ ಹೋದ ವರ್ಷ ಬಿಡುವ ಹಾಗೆ ಒಂದು ಮೂರು ಟಿ ಎಮ್ ಸಿ ನೀರಲ್ಲಿ ಒನ್ ಟಿ ಎಮ್ ಸಿ ನೀರನ್ನು ಬಿಡುಗಡೆ ಒಂದು ಪ್ರಯತ್ನದಲ್ಲಿ ಕೂಡ ನಮ್ಮ ಜಿಲ್ಲಾಡಳಿತ ಆ ಒಂದು ನಿಟ್ಟಿನಲ್ಲಿ ನಿಟ್ಟಿನಲ್ಲಿ ಕೂಡ ಪ್ರಯತ್ನ ನಡೀತಾ ಇದೆ. ಒಂದು ವೇಳೆ ನಮಗೆ ಆ ಮಹಾರಾಷ್ಟ್ರ ನೀರು ಬಂತಂದ್ರೆ ಇದೇನೇ ನಮ್ಗೆ ನಿಮ್ಗೇನು ಸಮಸ್ಯೆ ಇಲ್ಲ. ನೀರು ಮಹಾರಾಷ್ಟ್ರ ನೀರು ಆಯ್ತಾಯ್ತು, ನಾನು ಮಾತಾಡ್ ಮತ್ತೆ ನೀವು ಮಾತಾಡ್ರಿ ಮಾತಾಡ್ರಿ ಮತ್ತೆ ಮಾತಾಡ್ರಿ ಮತ್ತೆ ಮಾತಾಡೋಣ ಬೇಕಾದ್ರೆ. ಇನ್ನೂ ಇಲ್ಲೇನು ಗಡಿಬಿಡಿಲ್ಲ, ನಾನು ಒಂದು ತಾಸು ಕೊಡ್ತೀನಿ, ನಿಮ್ಮ ಟೈಮ್ ಕೊಡ್ತೀನಿ, ನೀವು ಹೇಳಿ. ನಿಮ್ಮದು ಸಮಸ್ಯೆ ಬಗೆಹರಿದ್ರೆ ಆಮೇಲೆ ಈ ಕುಡಿಯೋ ನೀರಿನ ಸಮಸ್ಯೆ ಕೂಡ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಉಂಟಾಗೋದಿಲ್ಲ. ತಾವೇನು ಹೇಳಿದಿರಿ, ನಮಗೆ ನಿರಂತರ ವಿದ್ಯುತ್ ಕೊಡ್ಬೇಕಂತ ಹೇಳೋ ವಿಷಯವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಮತ್ತೊಮ್ಮೆ ಇವತ್ತು ಈ ಥರ ಸಭೆ ಆಗಿದೆ, ಈ ಥರ ರೈತರ ಬೇಡಿಕೆ ಇದೆ ಅನ್ನೋದು ಕೂಡ ನಾವು ಮನವರಿಕೆ ಮಾಡಿಕೊಡ್ತೀವಿ. ಅಲ್ಲಿಂದ ಮತ್ತೆ ನಮಗೆ ನಿರ್ದೇಶನ ಬಂದ ತಕ್ಷಣ ನಾವು ಒಂದು ಕ್ಷಣ ಕೂಡ ನಾವು ಕೂಡ ತಾಲೂಕು ಆಡಳಿತ ರೈತರ ಪರವಾಗಿನೇ ಇದೆ, ನಾವು ನಿಮ್ಮ ಬಿಟ್ಟೇನಿಲ್ಲ, ನಾವಿರೋದೇ ನಿಮ್ಮ ಸಂಬಂಧಲ್ಲ ತಾಲೂಕು ಆಡಳಿತ. ಆ ಥರ ಮಾತಾಡಬೇಡ್ರಿ ಹಿರಿಯರೇ, ನಾವು ಇರೋದೇ ನಿಮ್ಮ ಜೊತೆ ಅಲ್ಲ. ಹಾಂ, ನಾವೇ ನೀರು ಇಲ್ಲಿ P S R use ಮಾಡ್ತಾರೆ, ನಾವು ಎಲ್ಲ ರೈತರೇ ಅಲ್ಲ, ಹೌದಲ್ಲ? ಆ ಒಂದು ಉದ್ದೇಶದಿಂದ ಅದನ್ನ ಗಮನಕ್ಕೆ ತರೋಣ. ಆ, ಆದಷ್ಟು ನಾವು ಕೂಡ ನಿಮ್ಮ ಪರವಾಗಿನೇ ಇದ್ದೀವಿ ಅಂತ ನಾನು ಹೇಳ್ತಾ, ನಿಮ್ಮ ಒಂದು ಕೋರಿಕೆ ನನಗೆ ಅರ್ಥ ಆಗಿದೆ. ನೀವು ಹೇಳ್ತಾ ಇರೋದು ಈ ನೀರು ನದಿ ಮುಂದೆ ಹೋಗ್ತಾ ಇಲ್ಲ, ಇದು ಟೈಮಿಂಗ್ ಹೊಡೆದಿದೆ, ಇದನ್ನು ಯೂಸ್ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಅದನ್ನು ಕೂಡ ಗಮನಕ್ಕೆ ತಂದು ಆದಷ್ಟು ಒಂದು ನಿರ್ಣಯವನ್ನು ತಮಗೆ ತರಲಿಕ್ಕೆ ನಾನು
ಸರ್, ಇಂದ ನಿರ್ಣಯ ಹೇಳ್ರಿ. ಯಾಕಂದ್ರೆ ನೀವು ಗಮನಕ್ಕೆ ತರ್ತೀರಿ ಅಂದ್ರೆ ಇನ್ನು ಎಷ್ಟು ದಿವಸ?
ಈ ಸಭೆಯಲ್ಲಿ ತಹಸೀಲ್ದಾರ್ S B Ingale, P S I M B Biradar, Ugar HESCOM A E E D A Mali, Kagwad HESCOM A O Rahul Chauhan, Shiraguppi ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರಾಮಗೌಡ್ ಪಾಟೀಲ್, ಜುಗುಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಾಕಾಸಾಬ್ ಪಾಟೀಲ್, ಅಣ್ಣಾಸಾಬ್ ಪಾಟೀಲ್, ಸುರೇಶ್ ಚೌಗ್ಲೆ, ಅನಿಲ್ ಕಡೋಲೆ, ಅನಿಲ್ ಸುಂಕೆ, ಸುಧಾಕರ್ ಗಣೇಶ್ವಾಡಿ, ಎಸ್ ಬಿ ಪಾಟೀಲ್, ಶಿವಾನಂದ್ ಪಾಟೀಲ್, ಅಭಯ್ ಅಕಿವಾಟೆ, ಬಮ್ಮಣ್ಣ ಚೌಗ್ಲೆ, ಭೀಮು ಅಕಿವಾಟೆ, ಅರುಣ್ ಗಣೇಶ್ವಾಡಿ ಸೇರಿದಂತೆ ಎಲ್ಲ ಗ್ರಾಮಗಳ ಮುಖಂಡರು, ರೈತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬೆಳೆಯುವಂಥ ರೈತರಿಗೆ ನೀರು ಅನಾನುಕೂಲ ಆಗಿದೆ ಅನ್ನೋದು ಅವ್ರಿಗೆ ಮನವರಿಕೆ ಆಗ್ತದೆ ಸಾಹೇಬ್ರಿಗೆ. ಅದನ್ನೊಂದು ಜರ ವಿಚಾರ ಮಾಡ್ಬೇಕು. ಅದ್ರಲ್ಲಿ ಮ ಇವು ಮನಿ ಬ ಒತ್ತಿ ಇಟ್ಟು, ಹೊಲ ಒತ್ತಿ ಇಟ್ಟು, ಅದು ದಂಧೆ ಮಾಡಿ ಪೈಪ್ಲೈನ್ ಮಾಡಿ ಗೌರ್ಮೆಂಟ್ ಇದ್ರೊಳಗೆ ಏನೂ ಇಲ್ಲ, ಕರೆಂಟ್ ಅಟ್ ಕೊಡತ್ತಾರ ನೋಡ್ರಿ ಅವ್ರಿಗೆ ಅಷ್ಟೇ. ಅದು ಬಿಟ್ಟರೆ ಪೈಪ್ಲೈನ್ ಸಕಟ ಸ್ವಂತ ನಾವು ರೈತರು ಮಾಡ್ಕೊಂಡು ಸಾಲ ಸಾಲ ಮಾಡಿ ಪೈಪ್ಲೈನ್ ಮಾಡಿರೋದಾರ.
ಕುಡಿಗೆ ಬಿ ನೀರ್ ಕುಡಿಕೆ ಯೋಗ್ಯ ಇಲ್ಲ ಅಂತ ಹೇಳ್ರಿ.
ಕುಡಿಗೆ ನೀರು ಭೀ ಯೋಗ್ಯ ಇಲ್ಲ. ಮತ್ತು ಇವೆಲ್ಲ ಇದ್ರ ಬಗ್ಗೆ ಭೀ ಅದು ನೀರು ಸಲುವಾಗಿ ಒಂದು ಕಾರಣ ಇಟ್ಟ ಇದನ್ನೆಲ್ಲ ನೀರು ಬಂದ್ ಮಾಡ್ಬೇಕು. ಈ ಮಹಾರಾಷ್ಟ್ರದಿಂದ ವರ್ಷ ಬಿಡಿಸ್ಕೊಂಡು ನೀರು ತೊಗೊಂಬರ್ತಿದ್ರು, ಯಾವ್ದು ತೊಗೊಂಬರ್ಲಿಲ್ಲ. ಎರಡೂ ಆಯ್ತು, ಕುಡಿ ನೀರು ಆಗ್ತೀವಿ ಮತ್ತು ಸರ್ಕಾರ ಅದು ಮಾಡುವಾರೆ.
ಸರ್ಕಾರ ಅದು ಮಾಡವಾತ.
ನೀವು ಆಡಳಿತದ ಅಧಿಕಾರಿಗಳು ನೀವು ಅದನ್ನು ಗಮನಕ್ಕೆ ತೊಗೊಂಬಂದು ಅದನ್ನ ವ್ಯವಸ್ಥೆ ಮಾಡ್ಬೇಕ್ರಲ್ಲ. ಮಹಾರಾಷ್ಟ್ರದ ಒಂದು ಟಿ ಎಮ್ ಸಿ ಎರಡು ಟಿ ಎಮ್ ಸಿ ನೀರು ತೊಗೊಂಬರ್ರಿ, ಎರಡೂ ಅನುಕೂಲ ಆಗ್ತದೆ. ಕುಡಿ ನೀರು ಆಗ್ತೈತಿ, ಬೆಳಿಗ್ಗೆ ಆಗ್ತೈತಿ.
ಹಿಂದಿ point eight T M C ಅಲ್ಲಿ ಅದು ನೀರು ಇಲ್ಲ ಇಲ್ಲ. ಅದನ್ನು ಯೂಸ್ ಮಾಡಕ್ ನಿಮ್ ಕರೆಂಟ್ ಕೊಡ್ರಿ. ಬೇಕಾದ್ರೆ ಮಹಾರಾಷ್ಟ್ರದವ್ರು ಕೊಡ್ತಿದ್ರೆ ಅವ್ರ ಕರೆಂಟ್ ತಗೊಂಡ್ ಮಾಡ್ತಿದ್ವಿ ನಾವು.
ನಾನು ಅದಕ್ಕೆ ಅದಕ್ಕೆ ಹೇಳಿದೆ, ಇಲ್ಲಿ ನೀರಾವರಿ ಇಲಾಖೆಯವರು ಯಾರು.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರದಾಳೆ.